ಅಲ್ಲ, ನ್ಯಾಯಪೀಠ ಮೇಲೆ ಕುಳಿತುಕೊಂಡು ನ್ಯಾಯವನ್ನ ಹೇಳ್ತಾ ಇರೋ ಮನಸ್ಸುಗಳೇ ಒಡೆದು ಹೋಗ್ಬಿಡ್ತಾ ಇಲ್ಲ. ಈ ನ್ಯಾಯವಾದಿಗೆ ಅನ್ಯಾಯದ ಅಭಿಷೇಕವಾಯ್ತು. ಇನ್ನು ಮುಂದೆ ನನಗೆ ನ್ಯಾಯ ಕೊಡಿಸೋರು ಯಾರು? ನನ್ನ ಜೀವನದಲ್ಲಿ ಏನಾಗ್ತಾ ಇದೆ? ನಾನು ಸೋಲ್ತಾ ಇದ್ದೀನ? ಮುಂದಿನ ಕಾಯನ್ನ ಹೇಗೆ ಓಡಿಸ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ದೇವ್ರೆ, ನ್ಯಾಯಕ್ಕೋಸ್ಕರ ಹೋರಾಡ್ತಿರೋ ಈ ಜಯವರ್ಧಿನಿಗೆ ಇನ್ನಷ್ಟು ಶಕ್ತಿಯನ್ನ ಕೊಡು ದೇವ, ಇನ್ನಷ್ಟು ಶಕ್ತಿಯನ್ನ ಕೊಡು.
ಜಯವರ್ಧಿನಿ, ಜಯವರ್ಧಿನಿ,
ಯಾರು
ನಾನು ಜಯವರ್ಧಿನಿ. ನಿನಗೆ ಮೋಸ ಮಾಡಿದ ವಂಚಕ ಅಜಿತ್ ಕಡೆ ನಾನು ಅಜಿತ್.
ಮತ್ತೆ ಯಾವ ಕಾರಣಕ್ಕೋಸ್ಕರ ಬಂದೆ ನೀನು? ಏನು ಸೇಡು ತೀರಿಸ್ಕೊಳ್ಬೇಕಂತ ಬಂದೆ ನೀನು? ಅವತ್ತು ನನ್ನ ಶೀಲ ಹಾಳು ಮಾಡದೆ ಅಲ್ಲ, ಅವತ್ತು ಕತ್ತಿ ಬಿಟ್ಟಿದ್ರೆ ನೆಮ್ಮದಿಯಾಗಿ ಪ್ರಾಣ ಬಿಡ್ತಿದ್ದೆ ನಾನು.
ಜಯವರ್ಧಿನಿ, ಸಾಯುವ ಮಾತಕ್ಕೆ ಜಯವರ್ಧಿನಿ, ಸಾಯುವ ಮಾತಕ್ಕೆ. ದಯವಿಟ್ಟು ದಯವಿಟ್ಟು ಜಯವರ್ಧಿನಿ, ನನ್ನನ್ನು ಕ್ಷಮಿಸಿ ಬಿಡು ಜಯವರ್ಧಿನಿ, ಕ್ಷಮಿಸಿ.
ನಿನ್ನಂತ ಕ್ರೂರ ಮೃಗನ ಕ್ಷಮಿಸ್ಬೇಕಾ? ನಿಮ್ಮಂಥ ಅತ್ಯಾಚಾರಿಗಳನ್ನ ಕಣ್ಣಲ್ಲೇ ಗುಂಡಿಟ್ಟು ಸಾಯಿಸ್ಬಿಡ್ಬೇಕು.
ನಿನ್ನ ಕೈಯಿಂದಲೇ ಶಿಕ್ಷೆ ಪಡಬೇಕೆಂದು ಹೇಳಿ ನಿನ್ನನ್ನು ಹುಡುಕುತ್ತಾ ಓಡೋಡಿ ಬಂದಿದ್ದೇನೆ. ಶಿಕ್ಷಿಸು ಜಯವರ್ಧಿನಿ.
ಕುಡಿದ ಮತ್ನಲ್ಲಿ ಅಟ್ಟಹಾಸಗೈದು ನನ್ನ ದೇಹದ ಮೇಲೆ ವಿಕೃತ ಕಾಮುಕ ನೀನು. ಈಗ ಶರಣಾಗತನಾಗಿ ಶಿಕ್ಷೆ ಅನುಭವಿಸೋದಕ್ಕೆ ಬಂದ್ಯಾ?
ನಾನಲ್ಲ ಕಾಮುಕ ಕಡೆ, ನಾನಲ್ಲ ಕಾಮುಕ. ನಾನು ಬಂದದ್ದು ಸತ್ಯ ಹೇಳಿ ಕ್ಷಮೆ ಕೇಳಲು.
ಸತ್ಯ ಯಾವುದು ಸತ್ಯ?
ನಿನ್ನನ್ನು ಹೇಗಾದರೂ ಮಾಡಿ ಮದುವೆ ಆಗಬೇಕೆಂದು ಹೇಳಿ ನಿನ್ನ ಚಿಕ್ಕಪ್ಪ ರಣದೇವ ಚಕ್ರವರ್ತಿ ನನಗೆ ಹತ್ತು ಲಕ್ಷಕ್ಕೆ ಸುಪಾರಿ ನೀಡಿದ. ನನ್ನ ತಂದೆಯವರ ಆಪರೇಷನ್ಗೆ ಹತ್ತು ಲಕ್ಷದ ಅವಶ್ಯಕತೆ ಇತ್ತು. ಅದಕ್ಕೆ ಅದಕ್ಕೆ ಈ ಕೃತ್ಯಕ್ಕೆ ಒಪ್ಪಿಕೊಂಡೆ ಜಯವರ್ಧಿನಿ, ಈ ಕೃತ್ಯಕ್ಕೆ ಒಪ್ಪಿಕೊಂಡೆ ಕಣೆ.
ನಂಗೆ ಗೊತ್ತಿತ್ತು ಇದರ ಹಿಂದೆ ಯಾರ್ದೋ ಕೈವಾಡವಿದೆ ಅಂತ. ಆದ್ರೆ ಇವತ್ತು ನನ್ನ ಬದುಕೇ ಒಡೆದು ಹೋಯ್ತು.
ಒಡೆದ ಬದುಕು ಮತ್ತು ಸರಿಪಡಿಸಲು ಬಂದಿದೆ ಕಣೆ ಜಯವರ್ಧನಿ.
ಇದೇ ರಚಯಿತರು ಆ ರಣದೇವ್ ಚಕ್ರವರ್ತಿಗೆ ಮಾತು ಕೊಟ್ಟಿದ್ದಕ್ಕೆ ತನಗೆ ತಾಳಿ ಕಟ್ಟಿ ಅದನ್ನ ಉಳಿಸ್ಕೊಳ್ಳೋದಕ್ಕೆ ಬಂದ್ಯಾ?
ಎಸ್ ಜಯವರ್ಧಿನಿ, ಎಸ್. ಕೊಟ್ಟ ಮಾತು ತಪ್ಪಬಾರದು. ಕೊನೆಗೆ ನ್ಯಾಯವಾದಿ ಜಯವರ್ಧಿನಿಗೆ ನ್ಯಾಯ ಸಿಗಲೇಬೇಕು. ಇಷ್ಟ ಇಲ್ವಾ ಈ ಮದುವೆ?
ಮಿತ್ರನೊಂದಿಗೆ ಪ್ರೀತಿ ಮಾಡಿ ಸಪ್ತಪದಿ ತುಳಿಬೇಕು ಅಂತ ಸಂಕಲ್ಪ ಮಾಡಿದೆ. ಏನ್ ಮಾಡಕ್ಕಾಗುತ್ತೆ? ನಿನ್ನೊಂದಿಗೆ ಮದುವೆ ಅನ್ನೋದು ಪ್ರಾಯಶ್ಚಿತ್ತ ಅಷ್ಟೆ. ಆಗ್ಲಿ, ಆ ದೇವರ ಅನುಗ್ರಹ ಹೇಗಿದೆಯೋ ಯಾರು ಗೊತ್ತು.
ಪ್ರಾಯಶ್ಚಿತ್ತ ಅಲ್ಲ ಕಣೆ ಜಯವರ್ಧಿನಿ, ಇದು ಋಣಾನುಬಂಧ. ಹತ್ತಿರ ಬಾ ಜಯವರ್ಧಿನಿ, ಹತ್ತಿರ ಬಾ. ತಾಳಿ ಕಟ್ಟಿ ನಾವು ಸತಿಪತಿಗಳಾಗೋಣ.
ಇದಕ್ಕಿಂತ ಬೇರೆ ಭಾಗ್ಯವಿಲ್ಲ.
ಸ್ವಾಮಿ ಜಯವರ್ಧಿನಿ, ಸ್ವಾಮಿ ಜಯವರ್ಧಿನಿ ಧಮಾನ್. ಓಂ ಶಾಂತಿ ಶಾಂತಿ. ಜಯವರ್ಧಿನಿ, ನಾನು ಇಲ್ಲಿಗೆ ಬಂದದ್ದು ನಿನ್ನ ಕೊರಳಿಗೆ ತಾಳಿ ಕಟ್ಟಲಿಲ್ಲ ಕಣೆ, ನಿನ್ನ ಉಸಿರಿಗೆ ಇಕ್ಕಿ ಕಟ್ಟಲು. Good bye Jayavardhini, good bye.
Oh my God, ಯಾರೋ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ. ಅಡ್ವೊಕೇಟ್ ಜಯವರ್ಧಿನಿ ಕೊರಳಿಗೆ ಅರಿಶಿನ ದಾರ ಬಿಗಿದಿದ್ದಾಳೆ, ಉಸಿರಾಡುತ್ತಿದ್ದಾಳೆ. ಇವಳನ್ನು ಹೇಗಾದ್ರೂ ಮಾಡಿ ಕಾಪಾಡಲೇಬೇಕು.